Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೇ ನಂಗೊಂದು ಲೈಕ್ ಕೊಡದೆ ನೋಡ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪಾಗುತ್ತೆ ಅಂದರೆ, ಈ ಕಡೆ ರಮಣ್ ಅವರು ಊಟ ಮಾಡ್ತಾ ಇರ್ತಾರೆ. ನೀನು ತಿಂಡಿ ಕಡಿಮೆ ಅಂದರೆ ಹೇಗೆ, ಖಾರ ಇದ್ದರೆ ತಾನೇ ಚೆನ್ನಾಗಿರತ್ತೆ ಅಂತ ಹೇಳಿ ಮಾತಾಡ್ಕೋತಾ ಇರ್ತಾರೆ. ಖಾರ ಎಷ್ಟು ಚೆನ್ನಾಗಿದೆ ನೋಡು, ನಾನು ಏನಾದರೂ ಮಾಡಬೇಕಲ್ಲ, ಈಗ ದಾರೀಲಿ ನೀರು ಚೆಲ್ಲಿ ಅದನ್ನು ಭೂಮಿ ಮೇಲೆ ಎತ್ತಾಕ್ಬಿಡ್ಲಾ ಅಂತ ಹೇಳಿ ಈ ಕಡೆ ಕಾಫಿ ತಂದು ಕೊಡಮ್ಮ ಅಂತ ಹೇಳಿದಾಗ ಭೂಮಿ ಅಡುಗೆ ಮನೆಗೆ ಹೋಗ್ತಾಳೆ. ಆಗ ಅಜ್ಜಿ ಕೂತ್ಕೊಳ್ಳಿ ನೀವು, ಅಜ್ಜಿ ಯಾವ ಕೋತಿಗಳು ಮಿಸ್ ಆಗಿಬಿಟ್ಟಿದ್ದಾವೆ ಅಪ್ಪ, ಬಿದ್ದಿದ್ರೆ ಹೇಗೋ ಗೊತ್ತಿಲ್ಲ, ಇಲ್ಲಿ ಯಾರೋ ನೀರು ಚೆಲ್ಬಿಟ್ಟಿದ್ದಾರೆ, ಹ್ಞೂ ಕ್ಷಮಿಸಿ ನನ್ನನ್ನು ಅಂತ ಹೇಳಿ ಈ ಕಡೆ ಭೂಮಿ ಅಜ್ಜಿ ಹತ್ರ ಕ್ಷಮೆನ ಕೇಳ್ತಾ ಇರ್ತಾಳೆ. ನಾನು ಹೇಳಿದ್ದೇನೋ, ನೀನು ಮಾಡ್ತಿರೋದೇನೋ, ನಾನು ಹೇಗಾದರೂ ಮಾಡಿ ಅಜ್ಜಿ ಕೈಯಲ್ಲಿ ನಿನಗೆ ಬಯಸ್ಬೇಕು ಅಂತ ಅಂದ್ಕೊಂಡಿದ್ರೆ ನನ್ನ ಪ್ಲಾನ್ಗಳನ್ನೆಲ್ಲ ನಿನ್ನ ಹಾಳು ಮಾಡ್ತಿದ್ಯಲ್ಲ ನೀನು ಭೂಮಿ ಅಂತ ಹೇಳಿ ಅಜಿತ್ ಅವರು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀರು ಚೆಲ್ಲಿದ್ದು ನೀವು, ನನಗೆ ಗೊತ್ತು, ನಾನು ಹೇಳಿದ್ರೆ ಅದು ನಿಮಗೆ, ನೀವು ನೀರು ಚೆಲ್ಬಿಟ್ಟೆ ಅಂತ ಹೇಳಿ, ಅಲ್ಲ ನೀವೇನು ಹೇಳೇ ಇಲ್ಲ, ಅಲ್ಲ ಸಾಹೇಬ್ರೆ ಯಾಕೆ ಈ ರೀತಿ ಮಾಡ್ತಾಯಿದ್ದೀರಾ, ನಿಮಗೆ ಕರುಣೆ ಅನ್ನೋದೇ ಇಲ್ವಾ ನನಗೆ, ಭೂಮಿ ಶಟಪ್ ಭೂಮಿ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಬೈತಾ ಇರ್ತಾರೆ ಭೂಮಿಗೆ. ಅಜ್ಜಿ ಬೀಳೋದಕ್ಕೆ ನೀನೇ ಕಾರಣ ಆಗ್ತಾ ಇದ್ದೆ, ನೀನು ನಿಮ್ಮಿಂದ ನಾನು ಕಾರಣ ಆಗ್ತಿದ್ದೆ ಅಂತ ಹೇಳಿ ಅದ್ಯಾಕೆ ಆ ರೀತಿ ಸಣ್ಣ ಕೆಲಸನ ಮಾಡೋದಕ್ಕೆ ಹೋಗ್ತಿದ್ದೀರಾ, ನಿಮ್ಮೋರು ಅಂತ ಏನು ನಿಮ್ಗೆ ಇದಿಲ್ವಾ, ನಿಮ್ಗೇನು ಅನ್ನಿಸ್ತಾ ಇಲ್ವಾ, ಆಗ ಯಾರು ನೀರು ಚೆಲ್ಲಿದ್ದು ಅಂತ ಹೇಳಿ ಬೈತಿದ್ರು. ಆಟೋಮೆಟಿಕ್ಕಾಗಿ ನಿನ್ನ ಹೆಸರು ಬರ್ತಿತ್ತು ತಾನೇ, ಯಾಕಂದರೆ ಇವತ್ತು ಬೆಳಗ್ಗೆ ಪಲ್ಲವಿ ಅಕ್ಕಂಗೆ ಹುಷಾರಿಲ್ಲ ಅಂತ ಹೇಳಿ ಅವರನ್ನು ಪಕ್ಕದಲ್ಲಿ ಕೂರಿಸಿ ನೀನೇ ಅಲ್ವಾ ಮನೆಗೆ ಒರೆಸಿದ್ದು, ಅದು ಇಡೀ ಎಲ್ಲ ಮನೆಯವರಿಗೆಲ್ಲ ಗೊತ್ತಲ್ಲ, ಆಟೋಮೆಟಿಕ್ಕಾಗಿ ಎಲ್ಲರೂ ಕೂಡ ನಿನ್ನ ಮೇಲೆ ಬೇಜಾರು ಮಾಡ್ಕೊಳ್ತಿದ್ರು, ನಿನಗೆ ಬೇಜವಾಬ್ದಾರಿ ಅಂತ ಬೈತಿದ್ರು. ಆಗ ಅಜ್ಜಿ ನಿನ್ನ ಮೇಲೆ ತುಂಬಾ ಕೋಪ ಮಾಡ್ಕೊಳ್ತಿದ್ರು, ನಿನಗೆ ಈ ಥರ ಯಾಕೆ ಈ ರೀತಿ ನೀನು ಏನೋ ನಾನು ಹೇಳೋದು ಮಾಡ್ತಿಲ್ಲ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಿದ್ರೆ, ಎರಡು ಸಲ ನಿನಗೆ ತಾಳ್ಮೆ ಬಿಟ್ಟು ನೀನು ಈ ರೀತಿ ಎಲ್ಲ ಮಾಡ್ತಿದ್ಯಾ, ನನ್ನ ತಾಳ್ಮೆನ ಕೆಡಿಸ್ತಾ ಇದೆಯಾ, ನಿನ್ನ ಜೊತೆ ಮದುವೆ ಅಂದರೆ ಲೈಫ್ ಲಾಂಗ್ ಲಾಕ್ ಆಗಬೇಕಲ್ವಾ, ನೋ ನೋ ನೋ, ನನಗೆ ಆಗದೇ ಇಲ್ಲಪ್ಪ, ಇದೆಲ್ಲ ನನಗೆ ಬೇಡವೇ ಬೇಡ, ಮ್ಯಾರೇಜ್ ಸಾಕು ಅನ್ನಿಸ್ಬಿಟ್ಟಿದೆ, ಸಾಕು ಸರ್, ನಾನು ಇಲ್ಲೇ ಇನ್ನೊಂದು ಸಲ ತಾಳಿ ಕಟ್ಟಿ ನನ್ನ ನಾನು ಇಲ್ಲೇ ನಿನಗೆ ತಾಳಿ ಕಟ್ತೀನಿ, ಇಲ್ಲ ನನಗೂ ನಿಮ್ಮ ಹೆಂಡತಿ ಥರ ಇರೋದಕ್ಕಾಗೋದಿಲ್ಲ, ನಾನು ನಿಮ್ಮ ತಾಳಿನ ನಿಮಗೆ ಕೊಡ್ತೀನಿ, ಹೀಗೆ ನಾವು ಅಜ್ಜಿ ಹತ್ರನೇ ನನ್ನ ಕೆಟ್ಟ ಹೆಸರು ತಗೋಬೇಕಷ್ಟೇ ತಾನೇ, ನಾವಿಬ್ಬರು ಡಿವೋರ್ಸ್ ತೊಗೊಂಡ್ಮೇಲೆ ಅಜ್ಜಿ ನಿಮ್ಮ ಮನೆ ಬಿಟ್ಟು ಹೋಗೋದಕ್ಕೆ ತಡಿಬಾರ್ದಲ್ವಾ ಅಷ್ಟೇ ತಾನೇ ಅಂತ ಹೇಳಿ ಭೂಮಿಯವರು ಕೋಪದಲ್ಲಿ ಕೇಳ್ತಾ ಇರ್ತಾರೆ. ಅಷ್ಟೇ ಹಾಗಾಗುತ್ತೆ ನೋಡಿ, ನಮ್ಮ ಒಪ್ಪಂದ ಮುಗಿಯೋದ್ರಲ್ಲಿ ಇನ್ನೂ ಸಮಯ ಇದೆ. ಗಡುವು ಮುಗಿಯೋ ಸಮಯದಲ್ಲಿ ಬರೋಷ್ಟರಲ್ಲಿ ಅಜ್ಜಿಗೆ ನನ್ನ ಬಗ್ಗೆ ದ್ವೇಷ ಹುಟ್ಟೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಹುಟ್ಟೋ ಹಾಗೆ ನಾನು ಮಾಡ್ತೀನಿ, ನಾನು ಹೇಗಿದ್ದೀನೋ ಹಾಗೆ ಇರ್ತೀನಿ, ಯಾಕಂದರೆ ಅಲ್ಲಿವರೆಗಾದರೂ ನಾನು ಮನೇಲಿ ಇರೋರೆಲ್ಲ ನೆಮ್ಮದಿಯಾಗಿರಲಿ, ಅಲ್ಲಿವರೆಗೂ ಟೈಮ್ ಇದೆಯಲ್ಲ, ಪ್ಲೀಸ್ ಇದಕ್ಕೆಲ್ಲ ಆ ಥರ ಅನ್ಬೇಡಿ ನೀವು. ಏನು ಭೂಮಿ, ಲಕ್ಷ್ಮಕ್ಕ ಮನೆಗೆ ಬಂದಿದ್ದಾರಲ್ಲ, ಯಾರದು ಅಮ್ಮ? ಆ ಅಮ್ಮನ ಹೆಸರು, ಅವರು ಹೆಸರು ಕವಿತಾ ಅಂತ, ಅವ್ರ ಹೆಸರು ಕವಿತಾ ಅಮ್ಮ ಅಂತನಾ ಅಂತ ಹೇಳಿ ಈ ಕಡೆ ಲಕ್ಷ್ಮಿ ಅವರು ಹಾಗೂ ಭೂಮಿಯವರು ಫೋನಲ್ಲಿ ಮಾತಾಡ್ತಿರ್ತಾರೆ. ಹಾಂ ಭೂಮಿ, ಅವರು ಇಲ್ಲೇ ಇದ್ದಾರೆ, ಈಗ ತಾನೇ ಸ್ನಾನ ಮಾಡೋಕ್ಕೆ ಸಹಾಯ ಮಾಡಿ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ, ತಿಂಡಿ ತಿನ್ನಿಸ್ಬಿಟ್ಟು ಬರ್ತೀನಿ. ಬಂದು ಅಕ್ಕ ನಾನು ನಿಮ್ಮ ಮನೆಗೆ ಬಂದು ಅವರನ್ನು ನೋಡ್ಬೋದಾ, ಅವರೊಟ್ಟಿಗೆ ಮಾತಾಡಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿ ಈ ಕಡೆ ಭೂಮಿಯವರು ಕೇಳ್ತಾ ಇರ್ತಾರೆ. ನಿಮ್ಮ ಮನೆಗೆ ಬರ್ತೀನಿ, ಬೇಕಾದರೆ ಅಲ್ಲಿಂದನೇ ಇಬ್ಬರು ಒಟ್ಟಿಗೆ ಟೀ ಅಂಗಡಿಗೆ ಹೋಗೋಣ ಸರಿನಾ ಅಂತ ಹೇಳಿ ಹೇಳಿದಾಗ, ಸರಿ ನಾನು ರೆಡಿ ಇರ್ತೀನಿ ಬಾ ನೀನು, ಬರ್ತಾ ಇದ್ದೀನಿ ಅಂತ ಹೇಳಿ ಭೂಮಿ ಹೇಳ್ತಾಳೆ. ತುಂಬ ಸಲ ಅಲ್ವಾ ಅವರು ನನಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ, ನಾನು ಅವ್ರ ಹತ್ರ thank you ಹೇಳಬೇಕು, ಅವ್ರನ್ನ ಮಾತಾಡಿಸ್ಬೇಕು, ತಿನ್ನಿ ನೀವು ಅಂತ ಹೇಳಿ ಈ ಕಡೆ ಲಕ್ಷ್ಮಿ ಅವರು ಊಟನ ಕೊಡ್ತಾರೆ. ಅದೇ ಅವತ್ತು ರಾಮನವಮಿ ದಿನ ಪೂಜೆ ಮಾಡಿದ್ವಲ್ಲ, ಪೂಜೆಗಿಟ್ಟಿದ್ವಲ್ಲ, ನೀವು ಬಾಗಿಲು ತಗೊಂಡ್ರಲ್ಲ, ನೆನಪಿದ್ಯಾ? ಬಾಗ್ನ ತಗೊಂಡ್ರಲ್ಲ ಭೂಮಿ, ಹೋಗಲಿ ಬಿಡಿ, ಅವಳೇ ನನ್ನ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅವಳು ಈಗ ಬರ್ತಿದ್ದಾಳೆ, ನೋಡ್ತೀರಾ, ತುಂಬ ಅವಳಿಗೆ ತುಂಬಾ ಖುಷಿಯಾಗುತ್ತೆ ನಿಮ್ಮನ್ನು ನೋಡಿದ್ರೆ, ನೋಡೋಕ್ಕೆ ಬರ್ತಾ ಇದ್ದಾಳೆ ನೋಡಿ ಅಂತ ಹೇಳಿ ಈ ಕಡೆ ಲಕ್ಷ್ಮಿ ಅವರು ಶಾರದಾ ಅವ್ರ ಹತ್ರ ಮಾತಾಡ್ತಿರ್ತಾರೆ. ಅವಳು ಕ್ಲೀನಾಗಿರಬೇಕು, ನಿಮಗೆ ಈ ಮುಖದ ಮೇಲೆ ಗಾಯ ಹೆಂಗಾಯಿತು ಅಂತ ಹೇಳಿ ಕೇಳ್ತಾ ಇದ್ರೆ ಗೊತ್ತಾಗಿಲ್ವಾ, ಆಮೇಲೆ ಫೋನ್ ಮಾಡ್ತೀನಿ ಸಾಹೇಬ್ರೆ, ಸ್ಟೇಷನ್ಗೆ ನೀವು ಹೊರಡ್ರಿ, ನಾನು ಲಕ್ಷ್ಮಕ್ಕ ಮನೆಗೆ ಹೋಗ್ಬಿಟ್ಟು ಆಮೇಲೆ ಅಂಗಡಿಗೆ ಬರ್ತೀನಿ ಅಂತ ಹೇಳಿ ಹೇಳ್ತಾ ಇದ್ರೆ, ಲಕ್ಷ್ಮಿ ಅಕ್ಕನ ಮನೆಗೆ ಯಾಕೆ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ವಿಚಾರಣೆ ಶುರು ಮಾಡ್ಕೊಂಡು ಬಿಡ್ತೀರಾ, ಬೆಳಗ್ಗೆ ಬೆಳಗ್ಗೆನೇ ನನಗೆ ತುಂಬಾ ನಾನು ನೋಡಬೇಕು ಅಂತ ಅನ್ನಿಸ್ತಿದೆ, ಲಕ್ಷ್ಮಕ್ಕ ಮನೆಗೆ ಹೋಗಿ ಬರ್ತೀನಿ, ನಿಮ್ಮ ನೆಂಟ ಬಂದಿದ್ದಾರೆ, ನಿಮ್ಮ ನೆಂಟರೇನಾದರೂ ಬಂದಿದ್ದಾರಾ ಅಂತ ಹೇಳಿ ಅಜಿತ್ ಅವ್ರು ಕೇಳ್ತಾರೆ. ಒಂಥರ ಹಾಗೆ ಅಂದ್ಕೊಳ್ಳಿ ಸತ್ಯಣ್ಣ ಸಾಹೇಬ್ರೆ, ಅವರು ನಿಮಗೂ ಚೆನ್ನಾಗಿ ಗೊತ್ತು, ಹೌದು ನಮ್ಮ ಮನೇಲಿ ಏನಾದರೂ ವಿಶೇಷವಾದ ಪೂಜೆ ದಿನ ಭಿಕ್ಷುಕರೆಲ್ಲ ಬರ್ತಾಯಿದ್ರಲ್ಲ, ಅವ್ರ ಜೊತೆ ಒಬ್ಬರು ಯಾವಾಗಲೂ ಕೂಡ ಮುಖ ಮುಚ್ಕೊಂಡಿರ್ತಾರಲ್ಲ, ಅವರೇ ಮನೆಗೆ ಬಂದಿದ್ದಾರೆ, ಅವರನ್ನು ಭೇಟಿ ಮಾಡಿಕೊಂಡು ಮಾಡೋದಕ್ಕೆ ನಾನು ಹೋಗ್ತಾ ಇರೋದು ಅಷ್ಟೇ ಅಲ್ಲ ಸಾಹೇಬ್ರೆ, ರಾಮನವಮಿ ದಿನ ವರಮಹಾಲಕ್ಷ್ಮಿ ಹಬ್ಬ, ಹಬ್ಬದ ದಿವಸನೂ ನನ್ನ ವ್ರತನ ಪೂರ್ತಿಗೊಳಿಸೋಕೆ ಅವರೇ ಕಾರಣ, ಅವರೇ ನನಗೆ ತುಂಬ ಸಹಾಯ ಮಾಡಿರೋದು, ಅದಕ್ಕೋಸ್ಕರ ನಾನು ಅವರನ್ನು ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಬರ್ತೀನಿ ಲಕ್ಷ್ಮಕ್ಕನ ಜೊತೆ ಅಂಗಡಿಗೆ ಅಂತ ಹೇಳಿ ಈ ಕಡೆ ಅಜಿತ್ ಹತ್ರ ಭೂಮಿ ಹೇಳ್ತಾ ಇರ್ತಾಳೆ. ಕಾರ್ಡ್ ತೋರಿಸು, ID proof ಎಲ್ಲನೂ ಕೊಟ್ಟು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಬೇಡ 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 ಬೇಡ, ನಾನು ಆಲ್ರೆಡಿ ನನ್ನ ಹೇಳಿದ್ದೀನಿ, ನನ್ನ ಮೈಂಡ್ ನನ್ನ ಡ್ರಾಪ್ ಮಾಡ್ತಾನೆ, ನನ್ನ ಮೈದ್ನ ನನ್ನ ಡ್ರಾಪ್ ಮಾಡ್ತಾನೆ. ಸರಿ ಹುಷಾರು, ಹ್ಞೂ ನೋಡೋಣ, ಹಾಂ ನಾನಂತೂ ರೆಡಿ, ಹಾಂ ನೀವು ರೆಡಿ ಅಂದರೆ ನಾನು ರೆಡಿ, ಹೊರಡೋಣ ಅಂತ ಹೇಳಿ ಇಬ್ಬರು ಕೂಡ ಇಲ್ಲಿ ಲಕ್ಷ್ಮಕ್ಕ ಅವ್ರ ಮನೆಗೆ ಬರ್ತಾರೆ. ಸರಿ ಕೊಡಿ ಬನ್ನಿ ಹೋಗಿ. ಲಕ್ಷ್ಮಕ್ಕ ಪರವಾಗಿಲ್ಲ ಬಿಡು, ಇದು ನಮ್ಮ ಇದ್ದಾಗೆ ಸರಿ, ಆ ಅಮ್ಮ ಬಂದಿದ್ದಾರೆ ಅಂತ ಹೇಳಿದ್ರಲ್ಲ, ಏನು ಅವರು ಕಾಣಿಸ್ತಿಲ್ಲ, ಅರೆ ಎಲ್ಲಿ ಹೋದರು, ಎಲ್ಲಿ ಕೂತಿದ್ದಾರೆ ಅವರು, ನಾನು ಒಳಗಡೆ ಎಲ್ಲಿದ್ದರು ಕವಿತಕ್ಕ ಅಂತ ಹೇಳಿ ಈ ಕಡೆ ಲಕ್ಷ್ಮಕ್ಕ ಅವರು ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು ಭೂಮಿ ಅಮ್ಮ, ಅದಕ್ಕೆ ಎಲ್ಲಿದ್ದರು ಕಾಣಿಸ್ತಾ ಇಲ್ಲ, ಅಕ್ಕಪಕ್ಕ ಮನೆಗೆ ಏನಾದರೂ ಹೋಗಿರ್ಬೋದಾ? ಇಲ್ಲ ಭೂಮಿ, ಯಾರ್ಯಾರ ಮನೆಗೂ ಹೋಗಲ್ಲ ಭೂಮಿ ಅವರು, ಹಾಗಲ್ಲ ಅವರಿಗೆ ಯಾರು ಅಂತಲೇ ಗೊತ್ತಿಲ್ಲ, ಎಲ್ಲಿ ಹೋಗಬೇಕು ಅಂತಲೂ ಗೊತ್ತಿಲ್ಲ, ಆ ಥರ ಅವರು ಒಂಥರ ವಿಚಿತ್ರ, ಯಾರ ಹತ್ರನೂ ಮಾತಾಡಲ್ಲ, ಎಲ್ಲೂ ಹೋಗಲ್ಲ. ಅಲ್ಲ ಅವರು ಏನಾದರೂ ಮರ್ತುಬಿಟ್ಟು ಈ ಕಡೆ ಎಲ್ಲಾದರೂ ಹೊರಗಡೆ ಹೋದ್ರಾ ಅಂತ ಹೇಳಿ ಭೂಮಿಯವರು ಕೇಳ್ತಾ ಇರಬೇಕಾದ್ರೆ ಈ ಕಡೆ ಲಕ್ಷ್ಮಕ್ಕ ಅವರು ಆ ರೀತಿ ಎಲ್ಲೂ ಹೋಗಲ್ಲ, ಅವರು ಯಾರ ಹತ್ರನೂ ಅಷ್ಟೊಂದು ಇದಾಗಿ ಏನು ಮಾತಾಡೋದಿಲ್ಲ, ಸ್ವಲ್ಪ ಅವ್ರಿಗೆ ಮಖದಲ್ಲಿ ಗಾಯ ಆಗಿದೆ ಅನ್ನೋ ರೀತಿ ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಅವರಿಗಂತೂ ಎಲ್ಲಿ ಹೋದರು ಅವರು ಅಂತ ಹೇಳಿ ಭೂಮಿ ಅವರು ಯೋಚನೆನ ಮಾಡ್ತಾ ಇರ್ತಾರೆ. ಹಾಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಮೈದ್ನ ಹಾಗೆಲ್ಲ ದೊಡ್ಡವರ ಹೇಳಿಕೆ ಬರಲ್ಲ, ಯಾಕಂದರೆ ಅಂಗಡಿಗೆ ಬೇಕಾಗಿರೋ ಸಿಹಿ ತಿಂಡಿಗಳನ್ನು ಅಷ್ಟು ಅವರೇ ಮಾಡಿದ್ದು. ಹೌದಾ, ಸಿಹಿ ತಿಂಡಿಗಳನ್ನ ಅವರೇ ಮಾಡಿದ್ರ, ಹೌದಾ, ಹುಡ್ಕೋದು ಮನೆಗೆ ಹೋಗ್ಬಿಟ್ಟಿದ್ರೆ. ಇಲ್ಲ ಇಲ್ಲ ಭೂಮಿಯವರು ಮತ್ತೆ ಆಗಲೇ ಒಂದೆರಡು ಸಲ ಹೋಗಿದ್ರು, ಮನೆಗೆ ಹುಡ್ಕೊಂಡು ಬಂದಿದ್ರು, ಆ ಥರ ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಸುಳ್ಳು ಹೋಗಿರ್ಬೋದು ಅಂತಲೇ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ಇಲ್ಲದೆ ಅವರು ಬಟ್ಟೆ ಗಂಟು ಇಲ್ಲೇ ಇದೆಯಲ್ಲ, ಹಾಗಂದರೆ ಎಲ್ಲೂ ಹೋಗಿರೋಕ್ಕೆ ಸಾಧ್ಯ ಇಲ್ಲ, ಮತ್ತೆ ಬಂದೇ ಬರ್ತಾರೆ. ಸರಿ ಅಕ್ಕ ಆಯಿತು, ನಾವು ಇನ್ನೇನು ಅಂಗಡಿಗೆ ಹೊರಡೋಣ ಬನ್ನಿ, ಒಂದು ಕೆಲಸ ಮಾಡು, ಕೀನ ಪಕ್ಕದ ಮನೆಯವರಿಗೆ ಕೊಟ್ಟು ಹೋಗೋಣ, ಹಾಗೆ ಅಕ್ಕನಿಗೆ ಹೇಳೋಣ, ಅವ್ರೇನಾದರೂ ಬಂದರೆ ಡೋರ್ ಓಪನ್ ಮಾಡಿ ಒಳಗಡೆ ಕೂರಿಸಿರು ಅಂತ, ಸರಿನಾ? ಸರಿ ಸರಿ ಭೂಮಿ, ಇದೇ ರೀತಿ ಮಾಡೋಣ, ಒಂದು ನಿಮಿಷ ಇರು ಬರ್ತೀನಿ, ತಗೋ ದೀಪಾವಳಿ ಹಬ್ಬದಲ್ಲಿ ಸಿಹಿ ತಿಂಡಿ ಮಾರಿ ಬಂದಿದ್ದಂಥ ದುಡ್ಡು ತಗೋ ಭೂಮಿ. ಅಕ್ಕ ನೀವಿದನ್ನು ನೀವಿಬ್ಬರು ಸೇರಿ ಒಳ್ಳೆ ಲಾಭ ಮಾಡಿದ್ದೀರಾ, ನೀವೇ ಇಟ್ಕೊಳ್ಳಿ, ನೋಡಿದರೆ ಇದು ನಿಮ್ಮದು, ಇದು ನಿಮ್ಮ ಹತ್ರನೇ ಇರಬೇಕು, ಮುಂದಿನ ನಿನ್ನ ಆಸ್ಪತ್ರೆ ಖರ್ಚು ಎಲ್ಲ ಆಗಿರುತ್ತಲ್ಲ, ಆಗ ಆಗುತ್ತೆ, ಆ ಥರನೇ ಆಗುತ್ತೆ. ಸಾಹೇಬ್ರೆ ಯಾಕೋ ಕೊಡಲಿ, ನಾನು ಇಟ್ಕೊಂಡು ಅವಶ್ಯಕತೆ ಬಂದಾಗ ಹೇಳು, ಆಗ ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಏನೋ ಎಮರ್ಜೆನ್ಸಿ ಅಂತೆ, ನಾನು ಇಮಿಡಿಯೇಟಾಗಿ ಹೊರಡಬೇಕು, ಸೊ ಹೊರಡೋಣ ಮೈದ್ನ, ನೀನು ಹೊರಡು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಸರಿ ಓಕೆ ಓಕೆ ಹೊರಡ್ತೀನಿ, ಬಾಯ್ ಬಾಯ್ ಲಕ್ಷ್ಮಕ್ಕ, ಸರಿ ಸಿ ಯು, ಹುಷಾರು ಮೈದ್ನ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಭೂಮಿ ಒಂದು ನಿಮಿಷ ಇರು ಬರ್ತೀನಿ ಅಂತ ಹೇಳಿ ಲಕ್ಷ್ಮಕ್ಕ ಅವ್ರು ಹೇಳ್ತಾ ಇದ್ದರೆ, ಸರಿ ಸರ್ ಆ ಗೋವರ್ಧನ ರೆಡ್ಡಿ ಕೇಸು ಡೀಟೇಲ್ಸ್ ತಗೊಂಡು ಬಂದಿದ್ರಲ್ರಿ, ಇದರ್ಗೈತಿ. ಇವಾಗ ಯಾರೋ ಕಾಯ್ತಿರೋ ಹಾಗಿದೆ. ಹಾಂ, ಯಾರನ್ನ ಕಾಯ್ತಿದ್ದೀರಾ? ಭೂಮಿಸ್ is case in case ಅವಳು ಕಾಣಿಸ್ತಿದ್ದಾರೆ ಅಂತಂದರೆ ಎಟ್ಟಿ ತಗೊಳ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಫೈಲ್ ಕೇಳಿದ್ರಲ್ಲ, ತಗೊಂಡು ಬಂದ್ರೆ ಆಗಲೇ ಕೊಟ್ಟೆ ಸರ್, ನಾನು ನಿಮ್ಮ ಗಮನಕ್ಕೆ ಆಗಲೇ ತಂದುಕೊಟ್ಟಿದ್ದೀನಿ, ಈಗ ಯಾಕೆ ಸುಮ್ಮನೆ ಹೀಗೆ ನೋಡ್ತಾ ಇರ್ತೀರಾ ಸರ್? ಸರ್, ಈ ಸ್ಟೇಷನ್ ಒಳಗಡೆ ಬಂದು ಒಂದು ತಾಸು ಒಳಗಡೆ ಆಯಿತು ಸರ್. ಆತ ಸರ್, ನೀವೇ ಬೇರೆ ಕಡೆ ಚಾರ್ಜ್ ಅಂತ ಕೇಳ್ತೀನಿ ಸರ್, ನೀವು ಅದಕ್ಕೂ ಬೇಡ ಅನ್ನಕತ್ತೀರಲ್ರಿ ಅಂತ ಹೇಳಿ ಈ ಕಡೆ ಇವರು ಕಾನ್ಸ್ಟೇಬಲ್ ಹೇಳ್ತಾ ಇರ್ತಾರೆ. ಭೂಮಿನೇ ಬರಬೇಕು. ಹಾಂ ಸತ್ಯಣ್ಣ, ಕರೆ ಹೇಳಿರಿ. ನಮ್ಮ ಸಾಹೇಬರು ಮದುವೆಯಾಗಿ 4 ತಿಂಗಳಾದರೂ ಭೂಮಿ ಮೇಲಿನ ಪ್ರೀತಿ ಹುಣ್ಣಿಮೆ ಚಂದ್ರನ ಥರ ಜಾಸ್ತಿ ಹಾಕ್ಕೊಂಡು ಹೋಗ್ತೈತಿ ಹೊತ್ತು ಕಮ್ಮಿ ಅಂತೂ ಆಗ್ತಿಲ್ಲ. ಏನಾಗೋರಿ ನೋಡ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸಾಹೇಬ್ರೆ, ನಾ ಕರೆ ಹೇಳ್ತೀನಿ ರೀ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ನೀವು ಬರ್ತಾ ಬರ್ತಾ ನಮ್ಮ ಭೂಮಿ ವಿಷಯದಾಗ ಪ್ರಣಯರಾಜ ಆಗ್ಬಿಡ್ತಿದ್ದೀರ ನೋಡ್ರಿ. ನಿಮ್ಮ ಕೆಲಸನ ಬಿಟ್ಟಿದ್ರೆ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂದರೆ ಸೆಲ್ಲೊಳಗಡೆ ನೀವಿರ್ತೀರ ಅಷ್ಟೇ. ಸರಿ ಸರಿ, ತಪ್ಪಾದರೆ ಅಶ್ವಿನಿ ಬರ್ಡೇ ಸೆಲೆಬ್ರೇಷನ್ ದಿನ ಏನೇನು ನಡೀತು ಅನ್ನೋದ್ರ ಬಗ್ಗೆ ನನಗೆ ಇನ್ನೂ 5 ನಿಮಿಷದಲ್ಲಿ ಎಲ್ಲ ಫೈಲನ್ನು ಎಲ್ಲ ತೊಗೊಂಡು ಬಂದು ನನಗೆ ಕೊಡಬೇಕು, ಹಾಗೆ ಅದ್ರ ವಿಷಯ ಎಲ್ಲ ನಂಗೆ ಅರ್ಜೆಂಟಾಗಿ ಗೊತ್ತಾಗಬೇಕು ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಕಾನ್ಸ್ಟೇಬಲ್ ಮೇಲೆ ರೇಗಾಡ್ತಿರ್ತಾರೆ. ಅವರು ತಣ್ಣಗೆ ಆಗೋದು ಲಘು ಲಘು ಬಂದ್ಬಿಡಿ. ಸರಿ ಅಣ್ಣ, ಬಾ ಬಾ. ಸದಾನಂದ್ ಅವರು ಹೇಳಿದ್ರು ನಿಮಗೆ ಟೀ ಬೇಕು ಅಂತ ಹೇಳಿ, ಈಗ ಹಾಲು ಕಾಯಕ್ಕಿಟ್ಟಿದ್ದೀನಿ, ಒಂದು 2 ನಿಮಿಷ ಟೀ ಮಾಡ್ಕೊಂಡು ಹಾಗೆ ನಾನು ತೊಗೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಶ್ವಿನಿ ಕೇಸಲ್ಲಿ ಅವಳಿಗೆ ಅವಳ ಹೆಸರಲ್ಲಿ ಯಾವುದಾದ್ರೂ ಸಿಮ್ ತೊಗೊಂಡಿದ್ದಾಳ ಅಂತ ಹೇಳಿ ಚೆಕ್ ಮಾಡಿ ಸರ್, ನಾವು ನೋಡಿದ್ದಿದ್ದು ರಾಮದಾಸ್ ಅವರ ಕೇಸ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.